Beware in business ಸೀರೀಸ್ಗೆ ನಿಮಗೆಲ್ಲ ಸ್ವಾಗತ. ಕೇಸ್ ಸ್ಟಡೀಸ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ಕಳೆದ ಸಂಚಿಕೆಯಲ್ಲೂ ಕೂಡ, ಆ್ಯಂಡ್ ಆಸ್ it is ಈ ಸಂಚಿಕೆಯಲ್ಲೂ ಕೂಡ. Business particularly in real estate ಎಲ್ಲಿ ಮೋಸ ಹೋಗ್ಲಿಕ್ಕೆ ಸಾಧ್ಯ, ಹೇಗೆ ಮೋಸ ಹೋಗ್ಲಿಕ್ಕೆ ಸಾಧ್ಯ, ಇವತ್ತಿನ ಎಪಿಸೋಡ್ನಲ್ಲಿ ಡಿಸ್ಕಸ್ ಮಾಡೋಣ. So let's welcome Yogatma Srihari. So welcome to the show. ನೀವು real estate ಫೀಲ್ಡಲ್ಲಿ ಈಗಾಗಲೇ 25 ಇಯರ್ಸ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. Real estate ಅಂದಾಗ that is one place where ಅವರು ಜೀವಮಾನದ ಎಲ್ಲ ದುಡಿಮೆಯನ್ನ ಒಂದು ದೊಡ್ಡ ಕನಸು ಕಟ್ಕೊಂಡು ಇನ್ವೆಸ್ಟ್ ಮಾಡುವಂತಹ ಜಾಗ ಅದು. ಆ್ಯಂಡ್ ಸಣ್ಣ ಪುಟ್ಟ ಅಮೌಂಟ್ ಅಂತೂ ಅಲ್ವೇ ಆಗಿರೋದಿಲ್ಲ ಅದು. ಈ ಥರ ಇದ್ದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾದರೂ ಮೋಸ ಆಗಿದ್ದನ್ನು ನೋಡಿದ್ದೋ ಅಥವಾ ಮೋಸ ಹೋಗ್ಬೇಕಾಗಿದ್ದಿದ್ದೋ ಹೋಗಿದ್ದೋ ರಾದರ್ ಆ ಥರ ಏನಾದ್ರು ಇದೆಯಾ? ಎಲ್ಲರೂ ಒಂದು ಕಡೆ ಎಚ್ಚೆತ್ಕೋಬೇಕು ಅಂತ ನೀವು ನೆಕ್ಸ್ಟ್ ಅನ್ಕೊಂಡಿದ್ದಂತಹ ಜಾಗ, ಸಂದರ್ಭ, can you please explain with case study?
Real estate ಹಣಕ್ಕೆ ಸಂಬಂಧಪಟ್ಟದ್ದು, ಲಾರ್ಜ್ ಹಣಕ್ಕೆ ಸಂಬಂಧಪಟ್ಟದ್ದು. ಸೊ ಅದರಲ್ಲಿ documentation ಅನ್ನೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾವೆಲ್ಲರೂ ಅನ್ಕೋತೀವಿ, ನಾನು ನೀವು ಏನೋ ಕೂತ್ಕೊಂಡು ಮಾತಾಡಿದ್ದೀವಿ, ನಾನೊಂದು ಪ್ರಾಪರ್ಟಿಯನ್ನು ಈ ಟರ್ಮ್ಸಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ ಅಂತ, ನೀವು ಎಸ್ ಅಂತ ಅಕ್ಸೆಪ್ಟ್ ಮಾಡ್ತೀರಿ. ಇದೆರಡು ಓರಲ್. ನಾವು ಅನ್ಕೋತೀವಿ ಇದು ನಂಬಿಕೆ ಮೇಲೆ ನಡಿಬೇಕಾಗಿರೋದಲ್ವ ಜೀವನ, ಹಾಗಾಗಿ ನಾವಿಬ್ಬರು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಬ್ಬರು ಅನ್ಕೋತೀವಿ. ಇದು ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಅಪ್ಪ ಮಗ ಆಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು. ನಾವು ಅನ್ಕೊಂಡಿದ್ದೀವಿ, ಇವತ್ತು ಅನ್ಕೊಂಡಿದ್ದೀವಿ, ನಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಹೋಗ್ಬಿಟ್ರಪ್ಪ. ನಾನು ನಿಮಗೆ ಒಂದು ಪ್ರಾಪರ್ಟಿ ಸೇಲ್ ಮಾಡಿದೆ, ನೀವು ನನ್ನ ಹತ್ರ ಬೈ ಮಾಡಿದ್ರಿ, ನಂಗೆ ಒಂದು 10 ಲಕ್ಷ ರೂಪಾಯಿ ಕೊಟ್ರಿ, ಚೆಕ್ಕಲ್ಲಿ ಕೊಟ್ರಿ. ನೀವು ಅಂದ್ಕೊಂಡ್ರಿ I am safe because I have given in cheque. ನಾನು ನಾಳೆ ಸತ್ತೋದೆ, ನಿಮ್ಗೆ 10 ಲಕ್ಷ ಕೊಡೋರು ಯಾರು ವಾಪಸ್?
ಈ ಥರ ತುಂಬ ಕಾಮನ್ ಆಗಿ ಆಗುವಂಥ.
ಯಾರು ಕೊಡ್ತಾರೆ? ನನ್ನ ವಾರಸುದಾರರು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕಂಪನಿಯಿಂದ ತಗೊಂಡಿದ್ರೆ ನನ್ನ ಕಂಪನಿಯ ಬಾಕಿ ಡೈರೆಕ್ಟರ್ಸು, ಅವ್ರ ಹತ್ರ ನೀವೇನಂತ ಹೋಗಿ ಕೇಳ್ತೀರಿ?
ಚೆಕ್ ಕೊಟ್ಟಿದ್ವಿ, ಪ್ರೂಫ್ ಇದೆ ಅಂತ ಹೇಳ್ತೀವಿ.
ಆ ಚೆಕ್ಕು ನನಗೆ ಕೊಡಬೇಕಾಗಿದ್ದ ದುಡ್ಡನ್ನು ವಾಪಸ್ ಕೊಟ್ಟಿದ್ದೀವಿ ಅಂತ ಅನ್ಕೋಬಹುದಲ್ವಾ?
ರೈಟ್. ಯಾವಾಗಲೂ ಸಾಲ ಇಸ್ಕೊಂಡಿದ್ರು ಕೊಟ್ಟಿದ್ದೀರಾ,
ಏನೋ ಸರ್ವಿಸ್ ಮಾಡಿದೆ, ನೀವು ದುಡ್ಡು ಕೊಟ್ಟಿದ್ದೀರಿ ಅಷ್ಟೇ.
ಅದು ಪ್ರಾಪರ್ಟಿಗೆ ಅಂತ ಸಂಬಂಧಪಟ್ಟಿದ್ದು ಒಂದು ಪ್ರೂಫ್ ಇಲ್ಲ.
ನೀವು ಸ್ಲಿಪ್ ತೋರಿಸ್ತೀರಿ, ನಾನು ಬರ್ಕೊಂಡಿದ್ದೆ ಅಂತ, ನಾನು ಬರ್ಕೊಂಡಿದ್ದೆ, ನಮ್ಮಿಬ್ಬರ ಸಂಭಾಷಣೆಯನ್ನು ಬರ್ಕೊಂಡಿದ್ದೆ ಅಂತ ಹೇಳ್ತೀರಿ. ನನ್ನ ವಾರಸುದಾರರು ಹೇಳ್ತಾರೆ, ಅದು ನೀವು ಬರ್ಕೊಂಡಿದ್ದಷ್ಟೇ, ನಮ್ಮೋರು ಯಾರೂ ಸೈನ್ ಮಾಡಿಲ್ಲ ಅದಕ್ಕೆ.
ಸೊ ಏನು ಮಾಡ್ಬೇಕು ಆ ಥರ ಆಯ್ತು?
ನೀವೇನೇನು ಮಾತಾಡ್ಕೋತೀರಿ, ನಾನು ನೀವು, I am the seller, you are the buyer. ನಾನು document ಮಾಡ್ತೀನಿ, ಅದಕ್ಕೆ ಸೇಲ್ ಅಗ್ರಿಮೆಂಟ್ ಅಂತ.
ಏನಂತ? ನಾನು ನಿಮಗೆ ಇಂತಹ ಟರ್ಮ್ಸ್ನಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ, ನೀವು ಇಷ್ಟು ದುಡ್ಡು ಕೊಡಬೇಕು, ನಾನು ಇಷ್ಟು ಜಾಗವನ್ನು ಕೊಡಬೇಕು, ನಾನು ಇಂತಿಷ್ಟು ದಿನದಲ್ಲಿ ಕೊಡ್ತೀನಿ, ನೀವು ಇಂತಿಷ್ಟು ದಿನದಲ್ಲಿ ಹಣ ಕೊಡ್ತೀರಿ, ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತೀವಿ. ಅದೆಲ್ಲ ಮೆನ್ಷನ್ ಮಾಡ್ತೀವಿ. ಅದರಲ್ಲಿ ಇನ್ನೂ ಏನು ಮೆನ್ಷನ್ ಆಗಿರುತ್ತೆ, ನಾನು ಕೊಡದಿದ್ದರೆ ನಾನು ಏನು ಪೆನಾಲ್ಟಿ ಮಾಡ್ತೀನಿ ಹಾಕಬೇಕು. ನಾನು ಸೈಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ನಾನು ದಾಖಲಾತಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಅಂದರೆ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ನನ್ನ ಡಾಕ್ಯುಮೆಂಟಲ್ಲಿ ಏನೋ ಸಮಸ್ಯೆ ಇದೆಯಪ್ಪ, ನಾನು ಕೊಟ್ಟಿಲ್ಲಪ್ಪ, ನಿಮಗೆ ಕಮ್ಯುನಿಕೇಟು ಮಾಡಿಲ್ಲಪ್ಪ, ಇದು ನನ್ನ ಕಡೆಯಿಂದ ಲ್ಯಾಪ್ಸ್, ನಿಮ್ಮ ಕಡೆಯಿಂದ ಲ್ಯಾಪ್ಸು. ನೀವು ಕೊಡ್ತೀನಿ ಅಂತ ದುಡ್ಡು ಹೇಳಿದ್ರಿ, ನಿಮ್ಗೆ ದುಡ್ಡು ಅರೇಂಜ್ ಆಗಿಲ್ಲ, ನೀವು ನನಗೆ ಕಮ್ಯುನಿಕೇಟ್ ಮಾಡಲಿಲ್ಲ, ನನ್ನ ಹತ್ರ ಕನ್ಕರೆನ್ಸ್ ತೊಗೊಳ್ಳಿಲ್ಲ, ಎಕ್ಸ್ಟೆನ್ಷನ್ ತೊಗೊಳ್ಳಿಲ್ಲ, ನೀವು ಅಂದ್ಕೊಂಡ್ರಿ ಅವ್ರು ನಮ್ಮವರೇ ಅಲ್ವಾ, ನೀವು ಸೈನ್ ಹಾಕ್ಸ್ಕೊಳ್ಳಿಲ್ಲ, ಲೆಟರ್ ಆಫ್ ಕರಸ್ಪಾಂಡೆನ್ಸ್ ಮಾಡಲಿಲ್ಲ. ಸೊ ನಿಮ್ಮ ಲ್ಯಾಪ್ಸ್ ಇರುತ್ತೆ. ಎರಡು ಪಾರ್ಟಿ ಇದ್ದರೆ ಪಾರ್ಟಿ ಒಂದು ಲ್ಯಾಪ್ಸ್ ಇರ್ಬೋದು, ಪಾರ್ಟಿ ಟೂದು ಲ್ಯಾಪ್ಸ್ ಇರ್ಬೋದು. ಸೆಲ್ಲರ್ ಲ್ಯಾಪ್ಸಸ್ಸು ಇರುತ್ತೆ, ಬೈಯರ್ ಲ್ಯಾಪ್ಸಸ್ಸು ಇರುತ್ತೆ. documentation ಹೇಗಿರುತ್ತೆ ಅಂದರೆ, ಡೀಟೇಲಿಂಗಲ್ಲಿ ನಾನು ಲ್ಯಾಪ್ಸ್ ಆದರೆ ಏನು ಮಾಡಬೇಕು, ನೀವು ಲ್ಯಾಪ್ಸ್ ಆದರೆ ಏನು ಮಾಡಬೇಕು. ನಾನು ಇಂತಿಷ್ಟು ದಿನದೊಳಗಡೆ ರಿಜಿಸ್ಟರ್ ಮಾಡಿ ಕೊಡಲಿಲ್ಲ ಅಂತಂದರೆ ನಾನು ಎಷ್ಟು ಎಕ್ಸ್ಟ್ರಾ ಹಣವನ್ನು ನಿಮಗೆ ಕೊಡಬೇಕು, ಅಥವಾ ನಿಮ್ಮ ಲ್ಯಾಪ್ಸ್ಗೆ ನನ್ನಿಂದ ಆಗಿರುವ ಸಮಸ್ಯೆಯನ್ನು ನಾನು ಹೇಗೆ ಸರಿಪಡಿಸ್ಬೇಕು, ಅದಕ್ಕೆ ವ್ಯಾಲ್ಯೂ ಎಷ್ಟು. ನೀವು ಕರೆಕ್ಟ್ ಟೈಮಿಗೆ ದುಡ್ಡು ಕೊಡಲಿಲ್ಲ ಅಂತಂದರೆ ನಿಮ್ಮ ಸಮಸ್ಯೆ, ಪ್ರಾಬ್ಲಮ್ ನಿಮ್ಮದು, ಹಾಗಾಗಿ extra time, extra rate of interest.
Right.
ಈ ಕ್ಲಾರಿಟಿಗಳನ್ನು ಕೊಟ್ಕೊಳ್ಳೋದು ಅಗ್ರಿಮೆಂಟ್ ಫಾರ್ ಸೇಲ್ ಅಂತ.
ಸೊ ಈ ವಿಚಾರವಾಗಿ ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ?
ಸೊ ಹೀಗೆ ಇಬ್ಬರು buyers beware, sellers beware.
Okay.
Documentation ಅಂತ ತನ್ನಿ. ನಾನು ನೀವು ಒಂದು ಕೆಲಸ ಹೇಳಿದ್ದೀವಿ, ಅಂದ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೂ ಒಂದು documentation ಬೇಕು. Let's meet at 10 o'clock. ಹಿಂದಿನ ದಿನ ಅನ್ಕೊಂಡಿದ್ದೀವಪ್ಪ ಇಬ್ಬರು, ಇಬ್ಬರ ಮೆಮೊರಿ ಪವರ್ ಮೇಲೂ ನಂಬಿಕೆ ಇದೆಯಾ? ಇಲ್ಲ. ಅದಕ್ಕೇನು ಮಾಡ್ತೀವಿ ನಾವು? ಒಂದು document ಮಾಡ್ತೀವಿ. ಏನು document? ಟೆಕ್ಸ್ಟ್ ಮಾಡ್ತೀವಿ. ಅದರ ಸಿಗ್ನೇಚರ್ಸ್ ಬೇಕಾಗಿಲ್ಲ, ಅದರ documentation ಮಾಡ್ತೀವಿ.
ಒಂದು ಪ್ರೂಫ್.
ನಾನು ಹೇಳ್ತೀನಿ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ ಬೆಳಿಗ್ಗೆ, ನೀವು ಹೇಳ್ತೀರಿ ನೀವು 7:30ಗೆ ಬರ್ತೀನಿ ಅಂತ ಹೇಳಿದ್ರಿ. ಸೊ ಕನ್ಫ್ಯೂಷನ್ಸ್ ತೆಗೆಯೋದಕ್ಕೋಸ್ಕರನೇ documentation ಮಾಡ್ತೀವಿ. This documentation is a must within the family, outside the family, in work place, inside the work place, outside the work place. Documentation ಬೇಕೇ ಬೇಕು. ನಾನು ಹೇಳಿದ್ದು real estate ಟ್ರಾನ್ಸಾಕ್ಷನ್, ಆದರೆ ಈ ದಾಖಲಾತಿ documentation ಕ್ಲಾರಿಟಿ ಕೊಡೋಕ್ಕೋಸ್ಕರನೇ ಬೇಕು.
ಒಂದು ಪರ್ಟಿಕ್ಯುಲರ್ ಕೇಸ್ ಹಿಸ್ಟ್ರಿ ಇದರಲ್ಲಿ ತಗೊಳ್ತೀವಿ. ನಾವು ಒಂದು ಪ್ರಾಪರ್ಟಿಯನ್ನು ನಾವು ಪ್ರಾಜೆಕ್ಟ್ ಮಾಡ್ತಾ ಇರೋರು, ನಮ್ಮದು ಪ್ರಾಜೆಕ್ಟ್ಸ್ ಮಾಡ್ತೀವಿ, ಬೇರೆಯವರ ಪ್ರಾಜೆಕ್ಟ್ಸನ್ನು ಬೈ ಮಾಡ್ತೀವಿ.
ಓಕೆ.
ನಾವು ಬೈ ಮಾಡಿದ್ವಿ, ವಿತ್ ಒಂದು 50 ಸೈಟ್ ಕೊಡ್ತೀವಿ ಅಂತಂದರು. 50 ಸೈಟನ್ನು ಲಿಸ್ಟ್ ಹಾಕ್ಕೊಂಡ್ವಿ. ಅವರ ಅಬ್ಲಿಗೇಷನ್ ಏನು, ನಾವು ನಿಮಗೆ ದುಡ್ಡು ಕೊಡ್ತಾ ಹೋಗ್ತೀವಿ, ನೀವು ಡೆವಲಪ್ ಮಾಡಿ ವಾಪಸ್ ಕೊಡ್ತಾ ಇರಬೇಕು.
ಓಕೆ.
ನೀವು ಎಷ್ಟೆಷ್ಟು ಡೆವಲಪ್ ಮಾಡಿ ಕೊಡ್ತೀರಿ ಅಷ್ಟು ನಿಮಗೆ ಪೇಮೆಂಟ್ ಕೊಡ್ತಾ ಹೋಗ್ತೀವಿ. ಒನ್ ಫೈನ್ ಡೇ ಇಂತಿಷ್ಟು ದಿನದೊಳಗೆ ನಾವು ಈ ಪ್ರಾಜೆಕ್ಟನ್ನು ನೀವು ಕಂಪ್ಲೀಟ್ ಮಾಡಬೇಕು, ನಾವು ಕಂಪ್ಲೀಟ್ ಮಾಡಬೇಕು. ನಾವು ಅಂದ್ಕೊಂಡ್ವಿ, ಒಪ್ಕೊಂಡ್ವಿ, ದಾಖಲಾತಿ ಆಯಿತು, ರಿಜಿಸ್ಟರ್ಡ್ ದಾಖಲಾತಿನೂ ಆಯಿತು, ರಿಜಿಸ್ಟ್ರೇಷನ್ನು ಆಯಿತು, ನಾವು ಮಾಡಿರುವಂಥ ಸೇಲ್ ಅಗ್ರಿಮೆಂಟ್. ಕಾರಣಾಂತರಗಳಿಂದ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಯಿತು
ಓಕೆ.
ಅವ್ರದ್ದು, ಅಥವಾ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬಂತು, ತುಂಬ ಹಣ ಕಟ್ಟಬೇಕಾಗಿತ್ತು. ಅವರ ಸಫೋಕೇಟಿವ್ ಅಟ್ಮಾಸ್ಫಿಯರಲ್ಲಿ ಏನು ಮಾಡಿದ್ರು, ನಮ್ಮ ಹತ್ರ ಸೇಲ್ ಅಗ್ರಿಮೆಂಟ್ ಆಗಿರುವುದನ್ನು ಮುಚ್ಚಾಕಿ ಅವ್ರು ಹೋಗಿ ಯಾರೋ ಬೇರೆಯವರಿಗೆ ರಿಜಿಸ್ಟರ್ಡ್ ಅಗ್ರಿಮೆಂಟ್, ನಮ್ಮ ಹತ್ರ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಇದ್ರೂ ಅವ್ರು ಬೇರೆಯವರಿಗೆ ಒಂದಷ್ಟು ಜನಕ್ಕೆ ರಿಜಿಸ್ಟ್ರೇಷನ್ ಮಾಡಿಬಿಟ್ರು.
ಓಕೆ.
ಅವರ ಅಬ್ಲಿಗೇಷನ್ ಅವ್ರು ಕೀಪಪ್ ಮಾಡಲಿಲ್ಲ. ಈಗ ನಾನು ನನ್ನ ಅಬ್ಲಿಗೇಷನ್ನು ಅವರ ಅಬ್ಲಿಗೇಷನ್ ಮೇಲೆ ಡಿಪೆಂಡೆಂಟ್ ಆದ್ದರಿಂದ I am the buyer, the other person was a seller. Seller ಈಗ ಮೋಸ ಮಾಡಿದ್ರು. ನಾವು ಹೋಗಿ ಹುಡುಕಿದ್ವಿ, ಯಾಕೆ ಇಷ್ಟು ದಿನ ಆದರೂ ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂತ ನಾವು ಕರಸ್ಪಾಂಡೆನ್ಸ್ ಇಟ್ಕೊಂಡಿದ್ವಿ. ಕೋರ್ಟಿಗೆ ಹೋದರೆ ನನಗೆ ನನ್ನ ಪರ ಆಗತ್ತೆ. ಆದರೆ ಕೋರ್ಟಿಗೆ ಹೋಗಕ್ಕೆ ಮುಂಚೆ ನಾವೇನು ಅನ್ಕೊಂಡ್ವಿ, ರಿಜಿಸ್ಟರ್ಡ್ ಅಗ್ರಿಮೆಂಟ್ ಇದೆ ಅಲ್ಲ, ನಾವು ತುಂಬ ಸೇಫ್ ಅಂತ. ರಿಜಿಸ್ಟರ್ಡ್ ಅಗ್ರಿಮೆಂಟ್ ಇದ್ದರೂ ನೀವು ಸೇಫ್ ಅಲ್ಲ. ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ವೆರಿಫೈ ಮಾಡಿದೆ, ಅವರು ಯಾರಿಗೆ ಬೇಕಿದ್ರೂ ಮಾರಬಹುದು. ಎನ್ಕಂಪರೆನ್ಸ್ ಇದೆಯಾ ಇಲ್ವಾ, ಅಗ್ರಿಮೆಂಟ್ ಆಗಿದೆಯಾ ಇಲ್ವಾ, ಇನ್ನೊಬ್ಬರ ಬೈಯರ್ ಜವಾಬ್ದಾರಿ, ಸಬ್ ರಿಜಿಸ್ಟ್ರಾರ್ ಆಫೀಸಿನ ಜವಾಬ್ದಾರಿ ಅಲ್ಲ.
ಓಕೆ.
ಸಬ್ ರಿಜಿಸ್ಟ್ರಾರಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದ ತಕ್ಷಣ ಅವ್ರು ಇನ್ನೊಂದು ಹೊಸ ರಿಜಿಸ್ಟ್ರೇಷನ್ಗೆ ತಗೊಂಬಂದ್ರೆ ಮಾಡಲ್ಲ ಅಂತ ಹೇಳುವ ರೈಟ್ ಅವ್ರಿಗೆ ಇಲ್ಲ, ಮಾಡಿ ಕೊಡ್ತಾರೆ.
ಮಾಡಿಕೊಡ್ತಾರೆ. So buyer has to be aware.
So the next buyer has to be aware, the first buyer has to be aware. ಅಂದರೆ ಮೊದಲನೇದಾಗಿ ನಾನು, ನನ್ನ ನೆಕ್ಸ್ಟ್ ಯಾರು ಅವ್ರು ಇನ್ನೊಬ್ಬರಿಗೆ ಸೇಲ್ ಮಾಡಿದ್ರು ಅವರು, ಇವರಿಬ್ಬರು ಅವೇರ್ ಬೆವೇರ್ ಆಗಿರಬೇಕು.
ಓಕೆ.
ಪ್ರಿಸಂಪ್ಷನ್ ಸಾಧ್ಯ ಇಲ್ಲ. ನನ್ನ ಹೆಸರಿಗೆ ಹಾಕೊಟ್ಟಿದ್ದಾರಲ್ಲ, ಹಾಗಾಗಿ ಅವ್ರು ಯಾರಿಗೂ ಮಾರಲ್ಲ. ನಾನು ಒಂದ್ಸಲ ಯಾವುದ್ರಲ್ಲೂ ಹೇಳಿದ್ದೆ, ಸಿಂಹದ ಜೊತೆ ಒಂದು ಡೀಲ್ ಮಾಡೋದಂತೆ, ನಾನು ನಿನ್ನನ್ನು ತಿನ್ನಲ್ಲ, ಹಾಗಾಗಿ ನೀನು ನನ್ನನ್ನು ತಿನ್ನಬಾರ್ದು. ಸೊ ಮೋಸ ಮಾಡುವ ಪರಿಸ್ಥಿತಿ ಯಾರಿಗೂ ಬೇಕಾದ್ರೂ ಬರುತ್ತೆ. ಅವ್ರು ಇಂಟೆನ್ಷನಲ್ ಮೋಸಗಾರ ಆಗಿರಲ್ಲ, ಆದರೆ ಮೋಸ ಮಾಡುವ ಪರಿಸ್ಥಿತಿ ಬರುತ್ತೆ. ಸೊ ನನಗೆ ಇದು ಒಂದು case history. Registered sale agreement ಆಗಿದ್ರೂ ಕೂಡ ನನ್ನನ್ನು ಓವರ್ಲ್ಯಾಪ್ ಮಾಡಿ ನನ್ನನ್ನು ಪಕ್ಕಕ್ಕಿಟ್ಟು ಒಂದಷ್ಟು ಪ್ರಾಪರ್ಟಿಗಳನ್ನು ಮಾರಿದ್ದಾರೆ. It can be resolved through court. ನಾವೇ ಮಾತಾಡ್ಕೊಂಡಿದ್ರೆ ಅದಕ್ಕೊಂದು ನಂಗೆ ಒಂದು 4-5 ಲಕ್ಷ ಉಳಿತಾ ಇತ್ತು. ಈಗ ನಾನು ಕೋರ್ಟ್ ಕೇಸಿಗೆ ಹೋಗ್ತೀನಿ, ಒಂದು 5-6 ಲಕ್ಷ ರೂಪಾಯಿ ಫೀಸ್ ಕಟ್ತೀನಿ. ಫೀಸ್ ಕಟ್ಟಿದ್ದನ್ನು ಆಮೇಲೆ ನನಗೆ ರಿಕವರಿ ಬರುತ್ತೆ. ಆದರೆ ಈ ಪ್ರೋಸೆಸ್ಸಲ್ಲಿ ನಾನು ಪರ್ಚೇಸ್ ಮಾಡಿರುವ ಸೈಟ್ಸು, ನನ್ನ ಜೊತೆ ಆಗಿರುವ ಅಗ್ರಿಮೆಂಟು, ಅದರ ಮೇಲೆ ಆಗಿರುವ ಎಫರ್ಟು, ಇದೆಲ್ಲ ನಂಗೆ ವೇಸ್ಟ್ ಆಯಿತು.
ಹೌದು.
ಮೊದಲನೇ ದಿನಕ್ಕೆ ನಮ್ಗೆ ಇಷ್ಟು ಅನುಭವ ಇರಲಿಲ್ಲ, ಆದರೆ ಈ ಕೇಸ್ ಆದ್ದರಿಂದ ಇಷ್ಟು ಅನುಭವ ಬಂತು. So buyers beware, buyers be extra beware. ಅದಕ್ಕೆ ಪ್ರಾಪರ್ಟಿ ತಗೊಳ್ಳುವಾಗ ಒಂದು ಯೋಚನೆ ಮಾಡಿ ತಗೊಳ್ಳಿ, ಅಕ್ಕಪಕ್ಕ ಕೇಳಿ ತಗೊಳ್ಳಿ, ಸರ್ಚ್ ಮಾಡಿ ತಗೊಳ್ಳಿ. ಸರ್ಚ್ ಅಂತ ಇದೆ, ಪ್ರಾಪರ್ಟಿ ಸರ್ಚ್. ಈ ಪ್ರಾಪರ್ಟಿ ಮೇಲೆ ಏನಾದರೂ ಎನ್ಕಂಬರೆನ್ಸ್ ಇದೆಯಾ, ಈ ಪ್ರಾಪರ್ಟಿ ಎಲ್ಲಾದರೂ ಸಾಲ ಇಟ್ಟಿದ್ದಾರಾ, ಲೋನ್ ತಗೊಂಡಿದ್ದಾರಾ, ಇನ್ಯಾರಿಗಾದ್ರೂ ಮಾರಿದಾರಾ, ಇದೆಲ್ಲವೂ ಉಂಟು. ಸೊ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೋಬೇಕು. ಇಷ್ಟರ ಮಧ್ಯದಲ್ಲೂ ಕೂಡ ಸಮಸ್ಯೆಗಳಾಗತ್ತೆ. ನೀವು ಎಷ್ಟೇ ಕೇರ್ಫುಲ್ ಆಗಿದ್ರೂ ಆಗತ್ತೆ. ಕೇರ್ಫುಲ್ ಆಗಿದ್ರೆ ಮಿನಿಮೈಸ್ ಆಗುತ್ತೆ.
Absolutely.
So that's the case history.
Thank you. Thank you so much.